ಇದಕ್ಕೆ ನಾವು ಕೋಯಾ ಕೋಯಾ ಇಟಾಚಿ ಅಂತೀವಿ.
ಅಲ್ಲ ಸರ್, ಇದು ಇಂಡಿಯಾ ಹೆಸರಾ ಯಾವ್ದಿದು?
ಸೊ ಇದು ಇಂಡಿಯಾ, ಈ ನಮ್ಮ ಏಷ್ಯನ್ ಕಂಟ್ರೀಸು, ಯುರೋಪಿಯನ್ನು, ಫ್ರಾನ್ಸು ಎಲ್ಲ ಎಲ್ಲ ಇಂಗ್ರೀಡಿಯೆಂಟ್ಸು ಮಿಕ್ಸ್ ಆಗಿ ಅದಕ್ಕೆ ಕೋಯಾ ಕೋಯಾ ಇಟಾಚಿ ಅಂತ ಹೆಸರಿಟ್ಟಿದ್ದೀವಿ. ಸೊ ನೋಡೋಣ ಇವಾಗ ಮತ್ತೆ ಇವಾಗ ಗ್ಯಾಸ್ ಆನ್ ಮಾಡ್ಕೊಳ್ಳೋ ಟೈಮು.
ಆನ್ ಮಾಡೋಣ. ಕೋಯಾ ಕೋಯಾ ಇಟಾಚಿಯ ಹೆಂಗ್ ಮಾಡೋದು ಅಂತ ನೋಡಿ.
ಸೊ
ಹಲೋ ಎಲ್ರಿಗೂ ನಮಸ್ಕಾರ. ಆಷಾಢ ಮುಗ್ದಿದೆ, ಶ್ರಾವಣ ಬರ್ತಾ ಇದೆ. ಸೊ ಶ್ರಾವಣ ಅಂದ್ರೆ ಹಬ್ಬಗಳು, ಸಾಲು ಸಾಲು ಹಬ್ಬಗಳು ಬರ್ತಾ ಇದೆ. ಅದರಂತೆ ನನ್ನ ಚಾನಲಲ್ಲೂ ಸಾಲು ಸಾಲು ಸ್ವೀಟ್ಸ್ಗಳನ್ನ ಮಾಡ್ತಾ ಇದ್ದೀವಿ. ಇವತ್ತು ಸಹ ಒಬ್ರು ವಿಶೇಷವಾದ ವ್ಯಕ್ತಿ ಬಂದಿದ್ದಾರೆ. ಅವ್ರು ಯಾರಪ್ಪ ಅಂದ್ರೆ ಡಾಕ್ಟರ್ ಹರ್ಷ ಅವರು. ಸೊ ಹಲೋ ಸರ್, welcome ಮಾಡೋಣ ಅವ್ರನ್ನ. ನಮಸ್ಕಾರ ಸರ್.
ಮೇಡಮ್ ನಮಸ್ತೆ.
ಇವರು ವೃತ್ತಿಯಲ್ಲಿ ಡಾಕ್ಟ್ರು, ಆದ್ರೆ ಇವ್ರು ಏನ್ ಮಾಡ್ತಾರೆ ಅಂತ ನನಗೂ ಕ್ಯೂರಿಯಾಸಿಟಿ ಇದೆ. ಸೊ ಅವ್ರನ್ನೇ ಕೇಳೋಣ ಅವ್ರು ಏನ್ ಮಾಡ್ತಾರೆ ಅಂತ. ಯಾಕೆಂದ್ರೆ ನೀವು ಇಷ್ಟು ಬ್ಯುಸಿ ಇರ್ತೀರಾ, ಯಾವಾಗ್ಲೂ ಸೂಜಿ ಸ್ಟೆಥಸ್ಕೋಪ್ ಅಂತ ಇರೋರು ಇವತ್ತು ಫ್ರೀ ಮಾಡ್ಕೊಂಡು ಇವತ್ತು ನನ್ನ ಕಿಚನಿಗೆ ಬಂದಿದ್ದೀರಾ. ಸೊ ಕಿಚನ್ ಅಲ್ಲಿ ಏನ್ ಮಾಡ್ತಾ ಇದ್ದೀರಾ ಸರ್ ಇವತ್ತು?
ಫಸ್ಟ್ ಆಫ್ ಆಲ್ ನಿಮಗೆ ಕಂಗ್ರ್ಯಾಚುಲೇಷನ್ಸ್. ನಿಮ್ಮದು ವೀಡಿಯೋಸ್ ಎಲ್ಲ ನೋಡಿದ್ದೀನಿ, ಪ್ರೀವಿಯಸ್ ವೀಡಿಯೋಸ್ ಭಾಳ ಚೆನ್ನಾಗಿ ಬರ್ತಾ ಇದೆ.
Thank you, thank you sir.
ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಇರಿ.
Thank you,
ನಮ್ಮಂಥವ್ರನ್ನೆಲ್ಲ ಕರೆದ್ಬಿಟ್ಟು ನಮ್ಮಲ್ಲಿರೋ ಹಿಡನ್ ಟ್ಯಾಲೆಂಟ್ನ ಹೊರಗಡೆ ತೊಗೊಂಬರ್ಬೇಕು.
thank you, thank
ಆಯಿತು, ಇವತ್ತು ಇದು ತುಂಬ ವಿಶೇಷವಾದ ಒಂದು ಸ್ವೀಟು. ಸೊ ಇದಕ್ಕೆ ಒಂದು ಪರ್ಟಿಕ್ಯುಲರ್ ಫಾರ್ಮುಲಾ ಇದೆ.
hmm
ಸೊ ನಾವು ಏನೇ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ರು ಆ ಪರ್ಟಿಕ್ಯುಲರ್ ಕ್ವಾಂಟಿಟಿಯಲ್ಲಿ, ಪರ್ಟಿಕ್ಯುಲರ್ ಟೆಂಪ್ರೇಚರಲ್ಲಿ ಮಾಡಿದ್ರೇ ಅದು ಸ್ವೀಟ್ ಚೆನ್ನಾಗಿ ಬರೋದು.
okay okay
so ಇದನ್ನು ನಾವು ಕೋಯಾ ಕೋಯಾ ಇಟಾಚಿ ಅಂತ ಹೇಳ್ತೀವಿ.
ಓಕೆ ಸೊ ಹೆಸರು ತುಂಬಾ ವಿಶೇಷವಾಗಿದೆ ಅಂತೂ ಸಖತ್ ಕ್ಯೂರಿಯಸ್ ಆಗಿದ್ದೀನಿ ಅವ್ರು ಏನ್ ಮಾಡ್ತಾರೆ ಅಂತ. ಸೊ ಏನ್ ಸರ್ ಅದ್ ಹೆಸರು ಇನ್ನೊಂದ್ಸಲ ಹೇಳ್ತೀರಾ?
ಕೋಯಾ ಕೋಯಾ ಇಟಾಚಿ ಅಂತ.
ಓಕೆ, ಕೋಯಾ ಕೋಯಾ ಇಟಾಚಿ ಅಂತೆ ಸ್ವೀಟ್ ಹೆಸರು.
ತುಂಬ ಸಿಂಪಲ್ ರೆಸಿಪಿ. ನೀವೇ ಹೇಳ್ದಾಗೆ ಶ್ರಾವಣ ಸ್ಟಾರ್ಟ್ ಆಗಿದೆ, ಹಬ್ಬಗಳ ಸೀಸನ್ನು, ಏನೇನು ಥರ ಸ್ವೀಟ್ ಮಾಡ್ಬೋದು ಅಂತ.
ಹೌದು ಹೌದು
ಸೊ ಸಿಂಪಲ್ ಆಗಿ ದಿಢೀರಾಗಿ ಒಂದು ಸ್ವೀಟ್ ಯಾವ ಥರ ಮಾಡೋದು ಅಂತ.
ಸರ್, ನನಗೂ ರಿವೀಲ್ ಮಾಡ್ತಾ ಇಲ್ಲ ಅವ್ರ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಏನೇನಿದೆ ಅಂತ.
ಆಯಿತು. ಸೊ ಈಗ ಒಂದೊಂದಾಗಿ ಇಂಟ್ರಡ್ಯೂಸ್ ಮಾಡೋಣ.
ಸೊ
ಫಸ್ಟಿಗೆ ನಮ್ಮ ಕಾಮಧೇನುವಿಂದ ತಂದಿರತಕ್ಕಂಥ ಹಾಲು, ಶುದ್ಧವಾದ ಹಾಲು.
okay ಓಕೆ
ಅದರ ರಿಲೇಟೆಡ್ ನೆಕ್ಸ್ಟ್ ಪ್ರಾಡಕ್ಟ್ ಅಂದರೆ ತುಪ್ಪ.
ಓಕೆ
ತುಪ್ಪ ಆದಮೇಲೆ ಇನ್ನೇನು ಬೇಕಾಗ್ಬೋದು ಅಂತ ನೀವು ಯೋಚನೆ ಮಾಡ್ತಿದ್ರೆ ಸ್ವಲ್ಪ ಕಾಯಿ.
ಓಕೆ
ಇದು ಫೇಮಸ್ ಮೈಸೂರು ಪಾಕಲ್ಲಿ ಯೂಸ್ ಮಾಡ್ತಾರೆ. ಎಲ್ಲ ಆದಮೇಲೆ ಸಿಹಿ ಬರಬೇಕಲ್ವಾ?
ಹೌದು ಹೌದು.
ಸಿಹಿ ಬರ್ಬೇಕಂದ್ರೆ ಏನು ಬೇಕು ನಮಗೆ?
ಶುಗರು ಅಥವಾ ಓಕೆ
ಶುಗರ್ ಬೇಕು. ಸೊ ನಿಮಗೆ ಕಮ್ಮಿ ಶುಗರ್ ಬೇಕಂದರೆ ಒಂದು ಗ್ಲಾಸ್ ಇಟ್ಕೊಳ್ಳಿ, ಇಲ್ಲ ಬೇಡ ಇನ್ನೂ ಜಾಸ್ತಿ ಬೇಕಂದರೆ ಎರಡು ಇಟ್ಕೊಳ್ಳಿ.
ಓಕೆ,
ಇನ್ನೂ ತುಂಬ ಸ್ವೀಟ್ ಬೇಕು ಅಂದರೆ ಚೆನ್ನಾಗಿರೋದಿಲ್ಲ. ಸೊ ನನಗನ್ಸ್ದಂಗೆ ಇಷ್ಟು ಸಾಕು.
ಇಷ್ಟು ಸಾಕು.
ಸೊ ಇಷ್ಟು ಇಂಗ್ರೀಡಿಯೆಂಟ್ಸಿಂದ ಸಿಂಪಲ್ಲಾಗಿ ಒಂದು ಸ್ವೀಟ್ ಮಾಡಿ ತೋರಿಸ್ಕೊಡ್ತೀನಿ.
Okay
ಶುರು ಮಾಡೋಣವಾ?
okay ಓಕೆ ಓಕೆ
ಓಕೆ, ಫಸ್ಟಿಗೆ ಒಂದು ಸ್ಟೀಲ್ ತಟ್ಟೆ ತೊಗೋಬೇಕು ಈ ರೀತಿ.
ಓಕೆ
ಸೊ ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕೊಳ್ಳೋಣ. ಓಕೆ, ಜಾಸ್ತಿ ಏನು ಬೇಡ, ಒಂದು ಸ್ವಲ್ಪ.
hmm ಓಕೆ
ಫಸ್ಟು ತಳ್ಳಗೆ ಒಂದು ಲೇಯರು ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು.
okay ಹಾಂ
ಯಾಕಂದರೆ ನಾವು ಸ್ವೀಟ್ ತಯಾರಾಗಿದ್ದೇನು ಬರುತ್ತಲ್ವ, ಅದನ್ನು ಈ ತಟ್ಟೆಗೆ ಹಾಕ್ಕೋಬೇಕು.
ಹಾಂ, ಓಕೆ.
ಸೊ ಅದು ಈಸಿಯಾಗಿ ಮೇಲೆ ಬರಬೇಕಂತ.
ಹ್ಮ್ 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 ಹೌದು ಹೌದು.
ಸೊ ಸರ್ಫೇಸು ಗ್ರೀಸಿ ಇದ್ದರೆ ಈಸಿಯಾಗಿ ಬರುತ್ತೆ, ಇಲ್ಲ ಅಂದರೆ ಅಂಟ್ಕೊಂಡ್ಬಿಡುತ್ತೆ. ಇದು ಆಯ್ತು, ಇದು ತೆಗೆದು ಸೈಡಿಗೆ ಇಡೋಣ. ಇದ್ರ ಕೆಲಸ ಈಗ ಲಾಸ್ಟಲ್ಲಿದೆ.
ಓಕೆ.
ಸೊ ಫಸ್ಟಿಗೆ ಕಡಲೆ ಹಿಟ್ಟನ್ನು ಸೊ ಸ್ವಲ್ಪ ಹಾಕ್ಕೊಂಡು ಒಂದು ಬೌಲಿಗೆ,
ಹ್ಮ್ ಹ್ಮ್ ಹ್ಮ್
ಓಕೆ, ಹಾಲು ಹಾಕ್ಬಿಟ್ಟು ಈ ಥರ ತಿರುಗಿಸ್ತಾ ಇರಬೇಕು.
okay ಓಕೆ ಓಕೆ
ಒನ್ ಡೈರೆಕ್ಷನಲ್ಲಿ ತಿರುಗಿಸ್ಬೇಕು. ಸೊ ನಾವು ಯಾವುದೇ ಔಷಧಿ ತಯಾರು ಮಾಡಬೇಕು ಅಂತಂದರೆ ಒಂದೇ ಡೈರೆಕ್ಷನಲ್ಲಿ ಒಂದೇ ಫೋರ್ಸ್ ಹಾಕಿ ತಿರುಗಿಸ್ತೀವಿ. ಏನಕ್ಕೆ ಅಂತಂದರೆ ಫಾರ್ಮುಲಾ ಚೇಂಜ್ ಆಗಬಾರ್ದು, ನಮ್ಮದು ಔಟ್ಕಮ್ ಚೆನ್ನಾಗಿರ್ಬೇಕು ಅಂತ.
okay.
Okay,
So science doctor ಅಡುಗೆ ಮಾಡಿದ್ರೆ ಹೇಗಿರುತ್ತೆ ಅಂತ ಗೊತ್ತಾಗ್ತಿದೆ ಅಲ್ವಾ? ನಿಮ್ಗೆಲ್ಲ ಐಡಿಯಾ ಬರ್ತಾ ಇದೆ.
ಸೊ ಇದು ಗಂಟಾಗಬಾರ್ದಂತ ನಾವು ಅಷ್ಟೇ ಸ್ವಲ್ಪ ಸ್ವಲ್ಪ ಹಾಕೊಂಡ್ಬಿಟ್ಟು ಮಾಡೋದು.
ಸೊ ನಿಮ್ಮ ಹತ್ರ ತಿಳ್ಕೊಳ್ಳೋ ವಿಷಯ ಸಾಕಷ್ಟಿದೆ ಸರ್. ಸೊ ಸೈಂಟಿಫಿಕ್ ಆಗಿ
ಅದು ಎಲ್ಲ ವಿಡಿಯೋ ನೋಡಿ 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 ನಾವು ಹಂಗಾಗ್ಬಿಟ್ಟಿದೀವಿ. ನಾವು ಕಾಯ್ತಾ ಇದ್ವಿ ಯಾರಾದರೂ ಅವಕಾಶ ಕೊಡಲಿ ಎಲ್ಲ ಹೇಳ್ಬಿಡೋಣ ಅಂತ.
ಸೈಂಟಿಫಿಕ್ ಎಕ್ಸ್ಪ್ಲನೇಷನ್.
ಸೊ ನೀವು ಸರಿಯಾಗಿ ಕೊಟ್ಟಿದ್ದೀರಾ ನಮ್ಗೆ ಇವತ್ತು. ಸೊ ಮ್ಯಾಕ್ಸಿಮಮ್ ಯುಟಿಲೈಸ್ ಮಾಡ್ಕೋಬೇಕು.
ಓಕೆ, ಇವ್ರ ಟ್ಯಾಲೆಂಟ್ ಇಲ್ಲಿ ಮ್ಯಾಕ್ಸಿಮಮ್ ಯುಟಿಲೈಸ್ ಆಗ್ತಾ ಇದೆ. ಸೊ ನನಗೆ ನಾನು thanks ಹೇಳ್ಕೊಡ್ತಾ ಇದ್ದೀನಿ.
ಸೊ ಇವಾಗ ಇದು ಕರೆಕ್ಟಾಗಿ ಒಂದು ಹದಕ್ಕೆ ಬಂದಿದೆ, ನೋಡ್ತಾ ಇದ್ದೀರಾ. ಸೊ ರಾಗಿ ಅಂಬ್ಲಿ ಹದಕ್ಕೆ ಬರಬೇಕಿದು, ಒಂಚೂರು ಗಂಟಾಗಿಲ್ಲ, ನೀವು ನೋಡ್ತಾ ಇರ್ಬೋದು.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ನೆಕ್ಸ್ಟ್ ಪ್ರೊಸೆಸ್ ಸ್ವಲ್ಪ ಇಂಪಾರ್ಟೆಂಟ್ ಇದೆ, ಯಾಕಂದರೆ ಸ್ವಲ್ಪ ಟೆಂಪ್ರೇಚರ್ ರೆಗ್ಯುಲೇಷನ್ ಎಲ್ಲ ಮೇಯ್ನ್ ಇದರಲ್ಲಿ ಟೆಂಪ್ರೇಚರ್ ಮೇಂಟೈನ್ ಮಾಡೋದು ಈ ಪ್ಯಾನ್ದು. ಸೊ ಮೀಡಿಯಮಿಂದ ಸಣ್ಣ ತಗೋಬೇಕು.
ಓಕೆ. ಹಾಂ.
ಸೊ ಫಸ್ಟು ತುಪ್ಪ ತಗೊಳ್ಳೋಣ, ಇದನ್ನು ಫುಲ್ಲು ಸುರಿಸ್ಕೊಳ್ಳೋಣ ಇದರಲ್ಲಿ.
ಓಕೆ ಓಕೆ.
ಸೊ ಇದು ಸ್ವಲ್ಪ ಬಿಸಿ ಆಗೋ ತನಕ ಸ್ವಲ್ಪ ವೇಟ್ ಮಾಡಬೇಕು.
ಹಾಂ,
ಹ್ಞೂ ಒಂದು ನೀನು ವೇಸ್ಟ್ ಮಾಡೋಂಗಿಲ್ಲ ಇದರಲ್ಲಿ, ಯಾಕಂದರೆ ಫಾರ್ಮುಲಾ ಟೇಸ್ಟ್ ಎಲ್ಲ ವೇರಿ ಆಗಿಬಿಡುತ್ತೆ ಒನ್ ಡ್ರಾಪ್ ವೇರಿ ಆದ್ರೂ.
ಹೌದು ಹೌದು.
ಸೊ ಅದಕ್ಕೆ ಸ್ಪೂನಿಂದ ಎಲ್ಲ ಕೆರ್ದು ಕೆರ್ದು ಹಾಕ್ತಿದ್ದೀನಿ.
Okay, every drop is very important ಇಲ್ಲಿ.
ಹೌದು, ಫಾರ್ಮುಲಾ ಅಲ್ಲ ಮೇಡಮ್, ಏನು ಹೆಚ್ಚು ಕಮ್ಮಿ ಆಗಂಗಿಲ್ಲ, ಎಲ್ಲ ಮೆಜರ್ಮೆಂಟು ಇರುತ್ತಲ್ವ.
ಹಾಂ, ಓಕೆ. ಹಾಂ ಹಾಂ, ಓಕೆ.
ಸೊ ಹಂಗಾಗಿ ಸೊ ಇವಾಗ ತುಪ್ಪ ಹೀಟ್ ಆಯಿತು, ಇವಾಗ ಆಫ್ ಮಾಡ್ಕೋಬೇಕು.
ಹೌದಾ? ಓಕೆ.
ಹಾಂ, ಅದೇ ಪ್ರೊಸೀಜರ್ ಇರೋದು, ಅದೇ ಸೀಕ್ರೆಟ್.
ಹಾಂ, ಓಕೆ ಓಕೆ. ಹೀಟ್ ಆದ ತಕ್ಷಣ ಆಫ್ ಮಾಡಬೇಕು.
ನೆಕ್ಸ್ಟು ತುಪ್ಪ ಬಿಸಿ ಆದ ತಕ್ಷಣ ಈ ಥರ ಬಬಲ್ಸ್ ಬಂದ ತಕ್ಷಣ ಅದು ಇಂಡಿಕೇಶನ್ ನಿಮಗೆ ಸ್ಟವ್ ಆಫ್ ಮಾಡಬೇಕು.
ಓಕೆ.
ನೆಕ್ಸ್ಟ್ ನಾವು ಕೊಬ್ಬರಿ ಹಾಕೊಳ್ಳೋಣ,
ಹಾಂ, ಓಕೆ. ಓ, ಸೊ ಹಸಿ ತೆಂಗಿನ ತುರಿ. ಓಕೆ.
ಹಸಿ ತೆಂಗಿನ ತುರಿ.
ಹಾಂ
ಅದಾದಮೇಲೆ ನಾವು ಏನು ಸಕ್ಕರೆ ತೊಗೊಂಡಿದ್ವಲ್ವಾ, ಸೊ ಅದನ್ನು ಹಾಕ್ಕೋಬೇಕು.
ಹಾಂ ಹಾಂ ಹಾಂ. ಓಕೆ.
ಇದು ಏನಕ್ಕೆ ಆಫ್ ಮಾಡಬೇಕು ಅಂದರೆ ಆಲ್ರೆಡಿ ಕಾದಿರುತ್ತೆ ತುಪ್ಪ, ನೀವು ಇನ್ನೂ ಹೀಟಲ್ಲಿ ಇಟ್ಕೊಂಡ್ಬಿಟ್ರೆ ಕೊಬ್ಬರಿ ಎಲ್ಲ ಸುಟ್ಟೋಗೋ ಚಾನ್ಸಸ್ ಇರುತ್ತೆ.
ಹಾಂ ಹಾಂ ಹಾಂ. ಓಕೆ ಓಕೆ. ಸೊ ಆಫ್ ಮಾಡಿ ಆಮೇಲೆ ಹಾಕಬೇಕು.
ಆಫ್ ಮಾಡಿ ಹಾಕಿದರೆ ಅದು ಸುಡೋದಿಲ್ಲ, ಅಷ್ಟೊತ್ತಿಗೆ ತುಪ್ಪನೂ ತಣ್ಣಗಾಗುತ್ತೆ, ಯಾಕಂದರೆ ನಾವು ಸಕ್ಕರೆನೂ ಹಾಕ್ತಾ ಇದ್ದೀವಿ.
ಓಕೆ ಓಕೆ.
ಇನ್ನೂ ಸ್ವೀಟ್ ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಇಟ್ಕೊಂಡಿದ್ದೀನಿ, ಇದರಲ್ಲಿ ಒಂದು ಅರ್ಧ ಕಾಲು ಭಾಗ ಹಾಕ್ಕೊಂಡ್ರು ಸಾಕು.
ಹ್ಮ್ ಹ್ಮ್ ಓಕೆ, ಸೊ ಎರಡು ಕಪ್ ಸಾಕು. ಎಕ್ಸ್ಟ್ರಾ ಸ್ವೀಟ್ ಏನಾದ್ರು ಬೇಕು ಅಂದ್ರೆ ಎರಡೂವರೆ ಹಾಕೋಬಹುದು.
ಹೌದು ಹೌದು, ನಾನು ಹೇಳ್ದಂಗೆ ತಿರ್ಗ್ಸೋದು ಇದರಲ್ಲೂ ಸೇಮ್ ಕಂಟಿನ್ಯೂ ಆಗುತ್ತೆ, ಅಲ್ಲಿಗೆ ಎಂಡ್ ಆಗೋದಿಲ್ಲ ಇದು.
ಓಕೆ ಓಕೆ ಹಾಂ ಹಾಂ ಓಕೆ ಓಕೆ ಹಾಂ, ಸ್ಟವ್ ಆನ್ ಮಾಡಂಗಿಲ್ಲ ಇನ್ನ.
ಸೊ ಇದನ್ನೆಲ್ಲ ಹಾಕ್ಕೊಂಡು ಸ್ಟವ್ ಇನ್ನೂ ಆನ್ ಮಾಡಂಗೇ ಇಲ್ಲ madam.
Okay okay, stove on ಮಾಡ್ದೇನೆ.
ಸ್ಟವ್ ಆನ್ ಮಾಡ್ದೇ ಇವೆಲ್ಲ ಇಂಗ್ರೀಡಿಯೆಂಟ್ ಹಾಕ್ಕೋಬೇಕು.
ಓಕೆ
ನೆಕ್ಸ್ಟು ಇದೇನು ಕಲ್ಸ್ಕೊಂಡಿದ್ವಿ, ಸೊ ಇದನ್ನು ಇದಕ್ಕೆ ಹಾಕ್ಕೊಳ್ಳೋಣ.
ಹ್ಞೂ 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 ಓಕೆ
ಸೊ ಇವಾಗ ಇದನ್ನ ಇಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ.
ಓಕೆ, ಇನ್ನೂ ಸ್ಟವ್ ಆನ್ ಆಗಿಲ್ಲ.
ಇನ್ನೂ ಆನ್ ಆಗಿಲ್ಲ. ಸೊ ಇದು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಓಕೆ, ಮಿಕ್ಸ್ ಮಾಡ್ಕೋಬೇಕು. ಸಖತ್ ಈಸಿ ಅನಿಸ್ತಾ ಇದೆ ಸರ್ ಇದು, ಬಟ್ ರೆಸಿಪಿ ಏನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಇದಕ್ಕೆ ನಾವು ಕೋಯಾ ಕೋಯಾ ಇಟಾಚಿ ಅಂತೀವಿ.
ಅಲ್ಲ ಸರ್, ಇದು ಇಂಡಿಯಾ ಹೆಸರಾ ಯಾವ್ದಿದು?
ಸೊ ಇದು ಇಂಡಿಯಾ, ಈ ನಮ್ಮ ಏಷ್ಯನ್ ಕಂಟ್ರೀಸು, ಯುರೋಪಿಯನ್ನು, ಫ್ರಾನ್ಸು ಎಲ್ಲ ಎಲ್ಲ ಇಂಗ್ರೀಡಿಯೆಂಟ್ಸು ಮಿಕ್ಸ್ ಆಗಿ ಅದಕ್ಕೆ ಕೋಯಾ ಕೋಯಾ ಇಟಾಚಿ ಅಂತ ಹೆಸರಿಟ್ಟಿದ್ದೀವಿ. ಸೊ ನೋಡೋಣ ಇವಾಗ ಮತ್ತೆ ಇವಾಗ ಗ್ಯಾಸ್ ಆನ್ ಮಾಡ್ಕೊಳ್ಳೋ ಟೈಮು.
ಆನ್ ಮಾಡೋಣ. ಕೋಯಾ ಕೋಯಾ ಇಟಾಚಿಯ ಹೆಂಗ್ ಮಾಡೋದು ಅಂತ ನೋಡಿ.
ಸೊ ಫ್ಲೇಮ್ನ ಮೀಡಿಯಮಲ್ಲಿ ಅಥವಾ ನೀವು ಬಿಗಿನರ್ಸ್ ಇದ್ದರೆ
ಓಕೆ
ಲೋ ಫ್ಲೇಮಲ್ಲೇ ಮಾಡಿದರೆ ಒಳ್ಳೆಯದು, ಸ್ವಲ್ಪ ಟೈಮ್ ಹಿಡಿಯುತ್ತೆ.
ಹ್ಮ್
ಬಟ್ ನಾವು ಒಂದು ಎರಡು ಮೂರು ಸಲ ಎಕ್ಸ್ಪೆರಿಮೆಂಟ್ ಮಾಡಿದ್ರಿಂದ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋತೀವಿ.
ಎಕ್ಸ್ಪರ್ಟ್, ಓಕೆ ಹಾಂ ಹಾಂ Okay okay ಹಾಂ
okay, ಸೊ ಇದು ಇವಾಗ ಸ್ಲೋ ಪ್ರೊಸೆಸ್ಸು. ಈ ಥರ ಕೈ ಆಡಿಸ್ತಾ ಇರ್ಬೇಕು, I mean ಇದು ಇದು ಬಾಳಿಸ್ತಾ ಇರ್ಬೇಕು ಈ ಥರ.
ಓಕೆ, ನೀವು ರೈಟ್ ಹ್ಯಾಂಡ್ ಯೂಸ್ ಮಾಡಿದ್ರೆ ರೈಟ್ ಸೈಡ್ಗೇನೆ ತಿರುಗಿಸ್ತಾರೆ.
ಯಾಕಂದರೆ ಹಾಂ ರೈಟ್ ಡೈರೆಕ್ಷನ್ನು ನೀವು ಲೆಫ್ಟ್ ಹ್ಯಾಂಡ್ ಯೂಸ್ ಮಾಡ್ತೀನಿ ಅಂತಂದರೆ ಲೆಫ್ಟ್ ಹ್ಯಾಂಡಲ್ಲೇ ತಿರುಗಿಸ್ಬೇಕು. ಕೈ ನೋವು ಬಂತು ರೈಟ್ ಹ್ಯಾಂಡ್ ಈ ಥರ ತಿರುಗಿಸಿ ತಿರುಗಿಸಿ ಅಂದರೆ ಲೆಫ್ಟ್ ಹ್ಯಾಂಡಿಂದ ಮತ್ತೆ ಅದೇ ಡೈರೆಕ್ಷನಲ್ಲಿ ಇರಬೇಕು, ಫಾರ್ಮುಲಾ ಚೇಂಜ್ ಆಗಿಬಿಡುತ್ತೆ. ಆಮೇಲೆ ಕೋಯ ಕೋಯ ಇಟಾಚಿ ಹೋಗಿ ಬೇರೆ ಏನೋ ಆಗ್ಬಿಡುತ್ತೆ. ಹಾಗಾಗಿ
ಓಕೆ,
ಇದೇನಕ್ಕೆ ಈ ಥರ ತಿರುಗಿಸ್ಬೇಕು ಅಂದರೆ ತಳ ಹಿಡಿಬಾರ್ದು ಅಂತ. ಯಾಕಂದರೆ ಈಗ ತುಪ್ಪ ಎಲ್ಲ ಇನ್ನೂ ಮಿಕ್ಸ್ ಆಗಿಲ್ಲ, ಹೋಗ್ತಾ ಹೋಗ್ತಾ ಏನಾಗುತ್ತೆ, ತುಪ್ಪ will blend into this.
ಅಷ್ಟೇ. Okay okay
ಅದು ಬ್ಲೆಂಡ್ ಆದಾಗ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಅದು ಹಿಡಿಬಾರ್ದು ಅಂತ ತಿರುಗಿಸೋದು.
okay ಓಕೆ, ಟ್ರೆಡಿಷನಲ್ ರೀಸನ್ ಏನು ಅಂದರೆ ತಳ ಹಿಡಿಬಾರ್ದು ಅಂತ ಕೈ ಆಡ್ತಾನೆ ಇರಬೇಕು.
ಸಕ್ಕರೆ ಕರಗುತ್ತೆ, ಅವಾಗ ಸ್ವಲ್ಪ ನೀರು ನೀರು ಅನಿಸುತ್ತೆ ನಿಮಗೆ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಸಕ್ಕರೆ ಕರ್ಗಾದ್ಮೇಲೆ ಆಟ ಶುರು ಆಗುತ್ತೆ ಅವಾಗ.
ಸೊ ಇನ್ನೂ ಆಟ ಶುರು ಆಗಿಲ್ಲ, ಪ್ರೀ ಆಟದಲ್ಲೇ ಇದ್ದೀವಿ ಇನ್ನ. ಓಕೆ
ಇವಾಗ ಶುಗರ್ ಮೆಲ್ಟ್ ಆಗ್ತಾ ಇದೆ, ನೋಡ್ತಾ ಇದ್ದೀರಾ ನೀವು.
ಹ್ಞೂ ಹ್ಞೂ ಹ್ಞೂ
ಓಕೆ, ಒಂದು ಬಾಯ್ಲ್ ಬರ್ತಾ ಇದೆ. So this is a good sign, ನಿಮ್ಮದು ಫಾರ್ಮುಲಾ ಕರೆಕ್ಟಾಗಿ ಬ್ಲೆಂಡ್ ಆಗ್ತಾ ಇದೆ, ಕರೆಕ್ಟ್ ದಾರಿಯಲ್ಲಿ ಹೋಗ್ತಾ ಇದೆ, ನಿಮಗೆ ಎಂಡ್ ರಿಸಲ್ಟು ಸೂಪರ್ ಆಗಿರುತ್ತೆ ಅನ್ನೋದೊಂದು ಇಂಡಿಕೇಶನ್ನು.
okay okay, ಕರೆಕ್ಟ್ ದಾರಿಯಲ್ಲಿ ಬರ್ತಾ ಇದೆ. ಓಕೆ ಓಕೆ ಓಕೆ, ಸೊ ಸುಮಾರು ಇದೊಂದು ಹದಿನೈದು ನಿಮಿಷ ಸಾಕಲ್ವಾ ಸರ್ ಮಾಡೋದಕ್ಕೆ?
ಹದಿನೈದರಿಂದ ಇಪ್ಪತ್ತು ನಿಮಿಷ ಸಾಕು.
ಓಕೆ, ಸೊ ಕ್ವಿಕ್ಕಾಗಿ ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ರೆಡಿ ಆಗುವಂತಹ ಕೋಯಾ ಕೋಯಾ.
ಹೌದು, ಏನು ಸ್ವೀಟ್ ಮಾಡೋದಪ್ಪ, ದೇವರಿಗೆ ನೈವೇದ್ಯ ಮಾಡೋಕ್ಕೆ ಮರ್ತೇ ಹೋಯ್ತು.
ಇವಾಗೆಲ್ಲ ಆನ್ಲೈನಲ್ಲಿ ಬ್ಲಿಂಕಿಟಲ್ಲಿ ಸ್ವಿಗ್ಗಿಯಲ್ಲಿ ತರಿಸ್ತಾರೆ, ಅದ್ರ ಬದಲು ಮನೇಲೇ ಮಾಡ್ಕೋಬೋದು.
ಆ ಅದೇ ಟೈಮ್ನ ಸೇವ್ ಮಾಡಿ ನೀವು ಮನೇಲೆ ಹೆಲ್ದಿಯಾಗಿ
ಹೌದು, ನೀವು ಬುಕ್ ಮಾಡಿ ಅವ್ನು ತಂದು ನಿಮಗೆ ಕೊಡೋದಷ್ಟೊತ್ತಲ್ಲೇ ಇದು ರೆಡಿಯಾಗಿ ಹೋಗ್ಬಿಡುತ್ತೆ.
ರೆಡಿ ಆಗ್ಬಿಡುತ್ತೆ. ಕರೆಕ್ಟ್ ಕರೆಕ್ಟ್ ಸರ್, ಒಳ್ಳೆ ಐಡಿಯಾ ಇದು ಆ್ಯಕ್ಚುಲಿ. ಸೊ ತುಂಬ ಏನು ವರಿ ಮಾಡ್ಕೋಬೇಡಿ, ಶ್ರಾವಣ ಹಬ್ಬಗಳು ಬರ್ತಾ ಇದೆ, ದೇವ್ರಿಗೆ ನೈವೇದ್ಯ ಇಡಬೇಕು ಅಂದರೆ ನಮ್ಮ ಕೋಯ ಕೋಯ ಇಕ್ಕ ಇಟಾಚಿ ಸರಿ, ಹೆಸರು ಬಾಯಿಗೆ ಬರ್ತಾ ಇಲ್ಲ, ಯಾವ ತರ ಸರ್ ಇದೆ ಹೆಸರು?
ಇಟಾಚಿ ಹಂಗೆ ಕಾಂಪ್ಲಿಕೇಟೆಡ್ ಸ್ವೀಟ್ ಇದು. ಅದು ಮೆಜರ್ಮೆಂಟ್ ಇಂಪಾರ್ಟೆಂಟ್.
ಹೆಸರು ಕಾಂಪ್ಲಿಕೇಟೆಡ್ ನಿಜವಾಗ್ಲೂ, ಇದೇನು ರೆಸಿಪಿ ಕಾಂಪ್ಲಿಕೇಟೆಡ್ ಇಲ್ಲ.
ಟೇಸ್ಟು ಕಾಂಪ್ಲಿಕೇಟೆಡ್ ಆಗಿರುತ್ತೆ, ತಿಂದ ತಕ್ಷಣ ನಿಮಗೆ ಕನ್ಫ್ಯೂಷನ್, ಇದು ಯಾವುದೋ ಸ್ವೀಟ್ ತಿಂದಿರಂಗಿದೆ, ಯಾವುದಿದು ಅಂತ. ಸೊ ನೋಡೋಣ, ಬೇಕಾದರೆ ಬಾದಾಮು ಲಾಸ್ಟಿಗೆ ಹಾಕೋಬೋದು ಡೆಕೋರೇಷನ್ಗೆ. ಸೊ ನಮ್ಮದು ಪ್ಲೇನು, ನಮ್ಮದು ಆಡಂಬರ ಇಲ್ಲ, ನಾವು ಡಾಕ್ಟರ್ಸ್ ಅಲ್ವಾ, ಭಾಳ ಸಿಂಪಲ್ಲು.
ಹಾ, ಪ್ಲೇನ್. ಹಾ ಹಾ ಸಿಂಪಲ್, ಓಕೆ, ಸೀದಾ ಸಾದಾ ಸಿಂಪಲ್ ಡಾಕ್ಟರ್ನು.
ಸೊ ಹಂಗಾಗಿ ಸೀದಾ ಸಾದಾ ಸಿಂಪಲ್. ಹೌದು, ಈಗ ನಿಧಾನಕ್ಕೆ ಇದು ಗಟ್ಟಿ ಆಗ್ತಾ ಇದೆ. ಇವಾಗ ನೀವು ನೋಡ್ತಾ ಇದ್ದೀರಾ ಕನ್ಸಿಸ್ಟೆನ್ಸಿ ಮುಂಚೆ ಹೇಗಿತ್ತು, ಇವಾಗ ಹೇಗಾಗಿದೆ ಅಂತ.
ಓಕೆ, ಹೌದು, ಹಾ ಹಾ ಹಾ,
ಸೊ ಇದು ಸ್ಲೋ ಆಗಿ ಪೇಸ್ಟ್ ಹದಕ್ಕೆ ಬರಬೇಕು.
ಓಕೆ ಓಕೆ,
ಪೇಸ್ಟ್ ಹದಕ್ಕೆ ಬಂದಾಗ ಅಂದರೆ ಬಾಣಲೆಯಿಂದ ಈ ಥರ ಹೊರಗಡೆ ಹ್ಞೂ ತುಂಬ ಪೇಷನ್ಸ್ ಬೇಕು.
ಹೊರಗೆ ಎಣ್ಣೆ ಉಗುಳುತ್ತೆ. ಓಕೆ ಓಕೆ.
ಪೇಷನ್ಸು ಟೆಸ್ಟ್ ಆಗುತ್ತೆ ಇದರಲ್ಲಿ ನಿಮ್ಮದು. ನೀವು ಏನಾದರೂ ಪೇಷನ್ಸ್ ಇಲ್ಲ, ನನಗೆ ಇಷ್ಟೊಂದು ಮಾಡೋಕ್ಕಾಗಲ್ಲ ಅಂತಂದರೆ ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀನಿ, ಅವ್ರ ಗಂಡಂದ್ರಿಗೆ ಕರೆದ್ಬಿಟ್ಟು ಈ ಥರ ತಿರ್ಗಿಸ್ತಾ ನಿಂತ್ಕೊಂಡಿರಿ ಅಂತ ಹೇಳ್ಬೋದು. ಸೊ
ಸೊ ಡಾಕ್ಟ್ರ್ ಹತ್ರ ಅಡುಗೆ ಮಾಡಿಸಿದ್ರೆ ಎಷ್ಟೆಲ್ಲ ನಿಮಗೆ ಟಿಪ್ಸ್ಗಳು ಸಿಗುತ್ತೆ ಅಂತ ನೋಡಿ, ಇದರಲ್ಲೇ ಗೊತ್ತಾಗ್ತಾ ಇದೆ ನಿಜವಾಗ್ಲೂ. ಸೊ ಫಸ್ಟ್ ಟೈಮ್ ನಾನು ಡಾಕ್ಟರ್ ಜೊತೆ ಈ ರೀತಿ ರೆಸಿಪಿ ಹೇಳಿಸ್ಕೊತಾ ಇರೋದು, ಹಾಗಾಗಿ ನಂಗೆ ಸಾಕಷ್ಟು ಟಿಪ್ಸ್ಗಳು ಸಿಕ್ಕಿದೆ ಸರ್ ನಿಮ್ಮಿಂದ. ಹಂಗೆ ನೋಡಿದ್ರೆ
ನೆಕ್ಸ್ಟ್ ಬೇಕಾದರೆ ಇನ್ನೊಂದು ಸ್ವೀಟ್ ಮಾಡೋಣ, ಅದು ಒನ್ ಟೂ ತ್ರೀ ಫಾರ್ಮುಲಾ ಅದು. ಹಾಂ,
ಎಷ್ಟು ಫಾರ್ಮುಲಾ ಇಟ್ಟಿದ್ದೀರಾ ಸರ್?
ಎಲ್ಲ ಬೇರೆ ಬೇರೆ ಸ್ವೀಟ್ಗಳಿಗೆ ಬೇರೆ ಬೇರೆ ಫಾರ್ಮುಲಾ ರೆಸಿಪೀಸ್ಗೆ
ಮೋಸ್ಟ್ಲಿ ನೀವು ಬರೀ ಇದು ಫಾರ್ಮುಲಾ, ಕುಕ್ಕಿಂಗ್ ಕಿಚನ್ ಫಾರ್ಮುಲಾಗಳಲ್ಲಿ ಎಕ್ಸ್ಪೆರಿಮೆಂಟ್ ಮಾಡೋದ್ರಲ್ಲೇ ಇರ್ತೀರಾ ಅನ್ಸ್ತಾ ಇದೆ ನನಗೆ.
ಇದು ಫಾರ್ಮುಲಾ, ಇದು ಡಿಫ್ರೆಂಟ್ ಅಂತ, ಅದಕ್ಕೆ ಕೋಯಾ ಕೋಯಾ ಇಟಾಚಿ ಅಂತ ಇಟ್ಟಿರೋದು ಹೆಸರು.
ಮೋಸ್ಟ್ಲಿ ಇದು ವರ್ಲ್ಡ್ ಫೇಮಸ್ ಮಾಡ್ಬಿಡ್ತಿದ್ದಾರೆ ಸರ್. ಹೆಸರು ಮಾತ್ರ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಇದೆ ಹೆಸರಿದು. ಓಕೆ,
ಟೇಸ್ಟು ಹಂಗೆ ಇರುತ್ತೆ, ಕಳೆದೋಗ್ಬಿಡ್ತೀರಾ.
ಟಾಪ್ ಲೆವೆಲ್, ನಾನೇ ಕಳ್ದೋಗ್ಬಿಡ್ತೀನ.
ಸೊ ಇದು ಇನ್ನೂ ತುಪ್ಪ ಬ್ಲೆಂಡ್ ಆಗಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಇದು ಬ್ಲೆಂಡ್ ಆಗ್ಬೇಕು ಇದ್ರೊಳಗಡೆ.
ಓಕೆ, ಸೊ ಇಲ್ಲಿ ನೋಡ್ಬೋದು ನೀವು, ಎಣ್ಣೆ ಉಳುತ್ತಾ ಇದೆ ಸರ್, ಎಲ್ಲ ಎಣ್ಣೆ ಈಚೆ ಬಂದಿದೆ.
ಹೌದು, ಅದು ಫುಲ್ಲು ಒಳಗಡೆ ಹೋಗ್ಬೇಕು ಅಂಶ.
ಓಕೆ, ಇಲ್ಲಿ ಕಾಣಿಸ್ತಾ ಇದೆ. ಹಾ ಹಾ, ಗೀ ಎಲ್ಲ ಆಚೆ ಬಂದಿದೆ.
ಹೌದು, ಇವಾಗ ನೋಡ್ತಾ ಇದ್ದೀರಾ, ಇದು ಆಲ್ಮೋಸ್ಟ್ ಕಲರ್ ಚೇಂಜ್ ಆಗಿದೆ, ಆಲ್ಮೋಸ್ಟ್ ತುಪ್ಪದಲ್ಲಿ ತೇಲ್ತಾ ಇದೆ.
ಓಕೆ,
ಸೊ ಇದನ್ನ ಈಗ ಬಗ್ಗಿಸ್ಕೊಳ್ಳೋಣ. ನಾವು ಫಸ್ಟು ಏನು ಒಂದು ಲೇಯರ್ ತುಪ್ಪ ಸವರಿದ್ರಿ ಸವರಿದ್ವಿ.
ಹ್ಮ್ ಹ್ಮ್
ಸೊ ಅದಕ್ಕೆ ಇದನ್ನ ಬಗ್ಗಿಸ್ಕೊಳ್ಳೋಣ.
ಓಕೆ.
ಇದ
ಓ, ತುಪ್ಪದಲ್ಲೇ ತೇಲ್ತಾ ಇದೆ ನಮ್ಮ ಕೋಯ ಕೋಯ ಪಿಕಾಚಿಯನ ಇಟಾಚಿಯ.
ಇಟಾಚಿ ಇಟಾಚಿ.
ಸರ್, ಸ್ವಲ್ಪ ಈಸಿ ಹೆಸರು ಇಡಬಾರ್ದಾ ಸರ್ ಇದಕ್ಕೆ?
ಸೊ ಮೇಡಮ್ ನೋಡ್ತಾ ಇದ್ದೀರಾ, ಇವಾಗ ಆಲ್ಮೋಸ್ಟ್ ಅದು ಸೆಟ್ಲ್ ಆಗಿದೆ. ಇನ್ನೂ ಸ್ವಲ್ಪ ಹೀಟ್ ಅದೇ ರೀತಿ ಇದೆ. ತುಪ್ಪ ಆಲ್ಮೋಸ್ಟ್ ಎಲ್ಲ ಹೀರ್ಕೊಂಡಿದೆ, ಇನ್ನೊಂದು ಸ್ವಲ್ಪ ಇದೆ. ಸೊ ಇದು ಒಂದ್ಸಲ ಈ ಥರ ಟೆಸ್ಟ್ ಮಾಡಿ ನೋಡೋಣ.
ಓಕೆ, ಹಾಂ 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 ಓಕೆ ಓಕೆ
ಸೊ ಆಲ್ಮೋಸ್ಟ್ ಗಟ್ಟಿಯಾಗಿದೆ, ತುಂಬ ಬಿಸಿನೂ ಇದೆ. ಸೊ ಇವಾಗ ಇದನ್ನ ಕಟ್ ಮಾಡ್ಬೋದು, ಕಟ್ ಮಾಡ್ಬೋದು ಇಲ್ಲ ಅಂತಂದರೆ ಇನ್ನೊಂದು ಐದು ಹತ್ತು ನಿಮಿಷ ಬಿಟ್ಟು ಮಾಡ್ಕೋಬೋದು.
ಕಟ್ ಮಾಡೋಣ. ಓಕೆ ಓಕೆ, ಹಾ ನೋಡ್ತೀನಿ ಸರ್ ಯಾರು ಅಂತ.
ಯಾರೋ ಬಂದ್ರು ಅನ್ಸುತ್ತೆ.
ಓ ಹಾಯ್ ಕಾಂಚನ, ಪ್ಲೀಸ್ ಬನ್ನಿ ಬನ್ನಿ.
ಹಾಯ್ ಕಾವ್ಯ, ಹಾಯ್. ಏನ್ ಮಾಡ್ತಿದ್ಯಾ ಹರ್ಷ ಇವತ್ತು?
ಸೊ ನೋಡಿ, ಇವ್ರು ಇವತ್ತು ಕೋಯಾ ಕೋಯಾ ಇಟಾಚಿ.
ಇಟಾಚಿ
ಅಯ್ಯೋ ಕಾವ್ಯ, ಹಿಟಾಚಿನೂ ಇಲ್ಲ ಪಟಾಚಿನೂ ಇಲ್ಲ. ಇದು ಇದು ಸೆವೆನ್ ಕಪ್ ಸ್ವೀಟ್ ಕಾವ್ಯ.
ಏನ್ ಕಾಂಚನ
ನಮ್ಮ ಮನೇಲಿ ಯಾವಾಗ್ಲೂ ಮಾಡ್ತಾ ಈ ದಿನಸಿ ಅಂಗಡಿಯಲ್ಲಿ ಇರಲ್ಲ, ನಿಮ್ ಹಳ್ಳಿಯಲ್ಲೆಲ್ಲ ಸಿಗುತ್ತೆ ಇದು.
ಸರ್, ಮತ್ತೆ ಇಷ್ಟೊತ್ತು ಬಿಲ್ಡಪ್ ಕೊಟ್ರಲ್ಲ.
ಸುಮ್ನೆ ನಿಮ್ಗೇನೋ ಕಾರ್ಯ ಹೇಳಂತ ಏನೋ ಮಾಡಿದಾರೆ.
ಅದು ಅದೇ ಹೇಳಿದೆ, ಅದೇ ಫಾರ್ಮುಲಾ ಇರುತ್ತೆ ಮೇಡಮ್. ನೀವು ಅದು ಫಾರ್ಮುಲಾ ಪ್ರಕಾರ ಮಾಡಿದ್ರೆ ಈ ಔಟ್ಕಮ್ ಈ ಥರ ನೀಟಾಗಿ ಬರುತ್ತೆ. ನೀವು ಹೆಂಗೆಂಗೋ ಬೇಕಾಬಿಟ್ಟಿ ಮಾಡಿದರೆ ಹಂಗಿರುತ್ತೆ.
ಏನ್ ಸರ್ ಇಷ್ಟೊತ್ತು ನೀವು ಬಿಲ್ಡಪ್ ಕೊಟ್ಟಿ, ನಾನು ಮೈಸೂರ್ ಪಾಕು ಅನ್ಕೊಂಡೆ, ಆಮೇಲೆ ಕೊಬ್ಬರಿ ಮಿಠಾಯಿನ ಏನೇನೋ ಗೆಸ್ ಮಾಡಿದೆ.
ಇದು ತಿನ್ನಕ್ಕೂ ಹಂಗೆ ಇರುತ್ತೆ ನಿಮಗೆ, ಮೈಸೂರು ಪಾಕು ಅನ್ಸಲ್ಲ, ನಿಮಗೆ ಕೊಬ್ಬರಿ ಮಿಠಾಯಿನೂ ಅನ್ಸಲ್ಲ. ಬಟ್ ಅದು ಬ್ಲೆಂಡ್ ಆಗಿ ಎರಡು ಮಿಕ್ಸ್ ಆದಾಗ ಒಂದು ಫ್ಲೇವರ್ ಬರುತ್ತೆ, ಅದೇ ಆ ಸ್ವೀಟ್.
ಕಾಂಚನ, ಏನಿದು ಕತೆ?
ಏನು ಇಲ್ಲ ಕಾವ್ಯ, ಇದು ನಮ್ಮ ಮನೇಲಿ ಯಾವಾಗ ಬಂದ್ರೂ ಸಿಗುತ್ತೆ ನಿಮಗೆ.
ಏನ್ ಸರ್ ಈ ತರ ಆಗೋಯ್ತು? ಸೊ ನಮ್ಮ
ತುಂಬಾ ಸಿಂಪಲ್ ರೆಸಿಪಿ, ತುಂಬಾ ಈಸಿ ಮಾಡೋದಕ್ಕೆ. ಸೆವೆನ್ ಕಪ್ ಸ್ವೀಟ್ ಅಂತ ಹೇಳ್ತಾರೆ, ಬಟ್ ನಾವಿಲ್ಲಿ ಸಿಕ್ಸ್ ಅಂಡ್ ಹಾಫ್ ಕಪ್ ಅಷ್ಟೇ ಯೂಸ್ ಮಾಡಿದೀವಿ, ಯಾಕಂದ್ರೆ ಸಕ್ಕರೆ ಜಾಸ್ತಿ ಆಗ್ಬಿಡುತ್ತೆ ಅಂತ. ಸೊ ನೋಡೋಣ, ಇವಾಗ ಇದು ಇನ್ನೂ ತಣ್ಣಗಾಗಬೇಕು. ಸೊ ಆಲ್ಮೋಸ್ಟ್ ಗಟ್ಟಿ ಆಗಿದೆ, ಇವಾಗ ಕಟ್ ಮಾಡೋಣ.
ಓಕೆ ಓಕೆ,
ಲೇಡೀಸು ಕಟ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್, ನೀವೇ ಮಾಡಿ,
ಮಾಡಿ ಕಾವ್ಯ, ನಾವಿಬ್ರು ಮಾಡೋಣ ಬನ್ನಿ.
ಇದು ಬರ್ಡೇ ಕೇಕ್ ಕಟಿಂಗ್ ಆಗ್ತಾ ಇದೆ ಸರ್.
ಹಂಗೆ ಮಾಡಿ.
Full seven cup.
Hopefully it is good. ಗೊತ್ತಿಲ್ಲ ಹೇಗಿದೆ ಅಂತ, ಮನೇಲಂತೂ ಚೆನ್ನಾಗಿತ್ತು.
ಹಾ, ಯಾಕೆಂದ್ರೆ ನೀವು ರೆಗ್ಯುಲರ್ ಆಗಿ ಟೇಸ್ಟ್ ಮಾಡ್ತಾ ಇರ್ತೀರಾ.
ಟೇಸ್ಟ್ ಮಾಡ್ತಾ ಇರ್ತೀವಿ ನಾವು ಮನೇಲಿ,
ಓಕೆ
ಸೊ ಶೇಪು ನಿಮ್ಗೆ ಹೆಂಗ್ ಬೇಕು ಹಂಗೆ ಮಾಡ್ಕೋಬೋದು.
ಚೆನ್ನಾಗಿರತ್ತೆ. ಇದು ಡೈಮಂಡ್ ಅಲ್ಲಾದ್ರೂ ಕಟ್ ಮಾಡ್ಕೋಬಹುದು, ಸ್ಕ್ವೇರ್.
ಸ್ಕ್ವೇರ್ ಆದ್ರೂ ಮಾಡ್ಕೊಳ್ಳಿ, ಡೈಮಂಡ್ ಆದ್ರೂ ಮಾಡ್ಕೊಳ್ಳಿ.
ಓಕೆ, ಸೊ ಸರ್ ಅಂತೂ ಸಖತ್ ಈಸಿಯಾಗಿ ತೋರಿಸ್ಕೊಟ್ಟಿದ್ದಾರೆ. ಹೆಸರು ಮಾತ್ರ ಸಖತ್ತು ಡಿಫಿಕಲ್ಟ್ ಆಗಿತ್ತು, ಬಟ್ ನೀವು ಬಂದು ಈ ಫಾರ್ಮುಲಾನ ಬ್ರೇಕ್ ಮಾಡಿ ನಮಗೆ ತುಂಬಾ ಈಸಿ ಮಾಡ್ಕೊಟ್ಟಿದ್ದೀರಾ. ನನ್ಗೆ ಅವಾಗ್ಲಿಂದ ಹೆಸರೇ ಹೇಳಕ್ ಬರ್ತಾ ಇರ್ಲಿಲ್ಲ ಕಾಂಚನ.
ತುಂಬಾ ಬಿಸಿ ಇದೆ ಇದು. ಟೇಸ್ಟ್ ಯಾರ್ಯಾರು ಮಾಡ್ತೀರಾ ಅನ್ಕೊಂತೀರ, ಯಾರ್ಯಾರು ಮಾಡ್ಬೇಕು ಅನ್ಕೋತೀರಾ ಎಲ್ಲರೂ ಬನ್ನಿ.
ಬನ್ನಿ
ಯಾರು ಇವ್ರ ಮನೆಗೆ ಬರೋದು ಬೇಡ, ಈಗ ಹೆಂಗಿದ್ರು ವಿಡಿಯೋ ಮಾಡಿದರೆ ನಿಮ್ಮ ಮನೇಲಿ ನೀವೇ ಮಾಡ್ಕೊಂಡು ತಿಂದ್ಬಿಟ್ಟು ಅವರಿಗೆ ಕಮೆಂಟ್ ಹಾಕಿ ಅವ್ರ ವಿಡಿಯೋಗೆ ಯಾವ ರೀತಿ ಬಂದಿದೆ ಅವ್ರ ಮನೇಲಿ ರೆಸಿಪಿ ಅಂತ.
ಮಾಡ್ಕೊಳ್ಬೋದು.
ಏನಾರ ಡೌಟ್ಸ್ ಇದ್ರೆ ಮೇಡಮಿಗೆ ಕೇಳಿ, ಮೇಡಮ್ ನನಗೆ ಕೇಳ್ತಾರೆ, ನಾನು ಬೇಕಾದ್ರೆ ಕ್ಲಾರಿಫಿಕೇಶನ್ ಕೊಡ್ತೀನಿ.
ಕೇಳ್ತಾರೆ. ಎಸ್, ಡಾಕ್ಟ್ರು ತುಂಬಾ ಫಾರ್ಮುಲಾ ಹೇಳ್ತಾರೆ, ನಿಮ್ಗೆ ಮೆಥಡ್ ಹೇಳ್ತಾರೆ. ಎಕ್ಸಾಕ್ಟ್ ಆಗಿ ನಾವು ಅವ್ರು ಹೇಳ್ದಂಗೆ ನೀವು ಟ್ರೈ ಮಾಡಿದ್ರೆ ಈ ಸಕ್ಸಸ್ ಆಗುತ್ತೆ.
ಸಕ್ಸಸ್.
Six cup
next ಎಪಿಸೋಡಲ್ಲಿ ಬೇಕಾದರೆ ಒನ್ ಟೂ ತ್ರೀ ಫಾರ್ಮುಲಾದ ಒಂದು ಸ್ವೀಟ್ ಇದೆ, ಅದನ್ನ ಬೇಕಾದ್ರೆ ಮಾಡಿ ತೋರ್ಸೋಣ. ತ್ರೀ ಫಾರ್ಮುಲಾ ಸ್ವೀಟ್ ಬೇಕು ಅಂತಂತಂದರೆ ಕಮೆಂಟ್ ಹಾಕಿ, ಡಿಮ್ಯಾಂಡು ಜಾಸ್ತಿ ಇತ್ತಂದರೆ ನಾವು ಅದನ್ನು ಆನ್ ಡಿಮ್ಯಾಂಡ್ ಮೇಲೆ ಮಾಡ್ತೀವಿ.
ಆನ್ ಡಿಮ್ಯಾಂಡ್ ಮೇಲೆ. ಓಕೆ.